ಇದು ಸೇವಿಂಗ್ಸ್ ಡಬ್ಬ. ಹೋದ ಜನವರಿಯಿಂದ ಈ ಜನವರಿವರೆಗೂ ಕಲೆಕ್ಟ್ ಮಾಡಿರೋದು ಬರ್ಡೇಗೆ ನಂದು. ನೋಡಿ, ಇದು ಅಮ್ಮಮ್ಮ, ಅಜ್ಜಿ, ತಾತು, ಪಪ್ಪ, ಚಿಕ್ಕಿ, ಅವ್ವ, ಅಪ್ಪ, ಅಮ್ಮ, ಎಲ್ಲರೂ ಕೊಟ್ಟಿರೋದು.
ಮಾವ.
ಇದು ಎಷ್ಟಾಗಿರ್ಬೋದು ನೋಡೋಣ ಬನ್ನಿ.
ಕೈ ತೆಗಿ ನೀನು. ಬಿಡು, ಸಾಕಷ್ಟು. ತೆಗಿ ಪಪ್ಪು, ಹಿಂಗಿದ್ ಮಾಡು. ಇಲ್ಲಿ. ಹುಷಾರು ಹುಷಾರು ಕೈ. ಕೌಂಟ್ ಮಾಡೋಣವಾ?
1, 2.
ಏ, ಆ ಥರ ಅಲ್ಲ, ಇರು ಮಗ.
4, 5, 6. Coins ಒಂದ್ ಕಡೆ, ಕಾಯಿನ್ಸ್ ಮಧ್ಯ. Separate 1 rupees.
Okay, count ಮಾಡಿ.
ಅಮ್ಮ, ಈ ಥರ ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಮಾಡಿ.
ಏನು ತಗೊಂತೀಯ ಚಿನ್ನಮ್ಮ ಸೇವಿಂಗ್ಸಲ್ಲಿ?
ಏನನ್ನ ಇದು ಪೆನ್ಸಿಲು, ರಬ್ಬರು.
ಪೆನ್ಸಿಲು ರಬ್ಬರು ತಗೊಂತೀಯಾ? ಅಮ್ಮಗೆ ಏನು ಕೊಡಿಸ್ತೀಯಾ?
ಚಿನ್ನ.
ಚಿನ್ನ.
ಬಟ್ಟೆ.
ಮೋಸ್ಟ್ಲಿ ಚಿನ್ನ ಬಂದು ಉಳಿಯುತ್ತೆ ಅನ್ಸುತ್ತೆ ಇನ್ನೂ.
ಇವಾಗ ಹೆಲ್ಪ್ ಮಾಡ್ತಾ ಇರೋದಕ್ಕೆ ನನಗೊಂದು 500 ಕೊಡ್ತಾಳೆ.
ಹಾಂ, ಹೆಲ್ಪ್ ಮಾಡ್ತಾ ಇರೋರಿಗೆ.
ಹ್ಞೂ.
ಒಂದು 500. ಅಪ್ಪಕ್ಕ, ಇದು ಅದು 500.
ನನಗೇನೋ ಕೊಡಿಸ್ತೀನಿ ಅಂತ ಹೇಳಿದ್ದಲ್ಲ.
ಮೈಸೂರು ಸಿಲ್ಕ್ ಸೀರೆ.
ಯಾರಿಗೆ?
ನಿಂಗೆ.
ಹ್ಞೂ.
ಇದು ಇವಾಗ orange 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 coin coin.
8.5 ಐತೆ.
8500 ಇದೆಯಾ?
500. ಹ್ಞೂ.
ಓಕೆ, ಅದು ಸೈಡ್ಗೆ.
1600 ಇದೆ. ನೋಡಿ ಗೈಸ್, ರಕ್ತ ಬರ್ಸ್ತಾರೆ ಯಮ್ಮ ಮಗಳು ಕರೆದ್ಬಿಟ್ಟು. ಸುಮ್ಮನೆ ಫಿಲಮ್ ನೋಡ್ತಾ ಇರೋರನ್ನ ಕರೆದು ಹಿಂಸೆ ಕೊಡ್ತಾರೆ. ಇವಾಗ ಏನಾಗಿದೆ ಅನ್ಸೋಣ? ಹ್ಞೂ.
1 2 3 4 5 6 7 8 9 10 11 12 13 14 15 16 17 18 19 20 21 21 2100.
2100. ಹ್ಞೂ, 2100 ಇದೆ. ಒಂದು ದಿವಸನೂ ಈ ಥರ ಸೇವಿಂಗ್ ಮಾಡಿಲ್ಲ. ತರ್ತಿ ಎಷ್ಟು ಉಂಡಿ ತಂದಿದೆ ಗೊತ್ತಾ? ತಂದಿ ತಂದಿ ಬರೀ ಎರಡೇ ದಿವಸ, 2 ದಿವಸಕ್ಕೇನೆ ಹಾಕ್ಬಿಟ್ಟು ಕುಯ್ದ್ಬಿಟ್ಟು ತೆಗ್ದ್ಬಿಡ್ತಾ ಇದ್ದೆ. ಚೋಟು ಆ ಥರ ಅಲ್ಲ. ಚೋಟು ಎಷ್ಟು ಸೇವಿಂಗ್ಸ್ ಮಾಡ್ತಾ ಇದ್ಲು ಗೊತ್ತಾ? ಅವಳು ಓಪನೇ ಮಾಡ್ತಾ ಇರ್ಲಿಲ್ಲ, ನನಗೂ ತೋರಿಸ್ತಾ ಇರ್ಲಿಲ್ಲ, ಮುಚ್ಚಿಕ್ಬಿಡ್ತಾ ಇದ್ಲು, ನಾನು ಓಪನ್ ಮಾಡ್ಬಿಟ್ಟು ದುಡ್ಡು ಎತ್ಕೊಬಿಡ್ತೀನಿ ಅಂತ.
ಕಳ್ಳಿ.
400.
ಓಕೆ. ಯಾರಾದರೂ ನಾನು ಅವಳು ದುಡ್ಡು ಕೊಟ್ಟಿದ್ರೆ ಡಬ್ಬಕ್ಕೆ ಹಾಕಿಲ್ಲ ಅಂದರೆ ಕೇಳಿಬಿಟ್ಟು ಕೊಟ್ಟಿದ್ರಲ್ಲ ಅಮ್ಮಮ್ಮ ಅಜ್ಜಿ ಕೊಡು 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 ಅಂತ ಕರೆಕ್ಟು ಅವ್ರು ಎಷ್ಟು ಕೊಟ್ಟಿದ್ರೆ ಅಷ್ಟು ಕೇಳಿ ಇಸ್ಕೊಂಡು ಡಬ್ಬಕ್ಕೆ ಹಾಕ್ಕೊತಾ ಇದ್ಲು ಅವಳು.
ಹ್ಞೂ ಹ್ಞೂ
ಒಂದು ಸರಿನೂ ಮಿಸ್ ಮಾಡಿಲ್ಲ.
ಹ್ಞೂ. ನಂಗೆ ಆ ಥರ ಏನಾನ ಕೊಟ್ಟಿದ್ದ ತಕ್ಷಣ,
ಎಷ್ಟು ಒಂದು 20 ರುಪೀಸ್ನ ಮರ್ತರು ಕೂಡ ಅದನ್ನಿಷ್ಟು ಹಾಕೊಂಡಿದ್ದಾಳೆ ಡಬ್ಬಕ್ಕೆ.
ನಂಗೆ ಹಂಗೆ ಕೊಟ್ಟಿದ ತಕ್ಷಣ ಏನಾರ ತಿನ್ನಕ್ಕೆ ಓಡೋಗ್ಬಿಡ್ತಾ ಇದ್ದೆ. ನಾನು ಹೋಗೋದಲ್ದೆ ನನ್ನ ಫ್ರೆಂಡ್ಸ್ನು ಕರ್ಕೊಯ್ತಾ ಇದ್ದೆ.
ನೋಡು, ಅವಳು ಪೆನ್ಸಿಲು ರಬ್ಬರು ತಗೊಳಕ್ಕೆ ಈ ರೇಂಜಲ್ಲಿ ಸೇವಿಂಗ್ಸ್ ಮಾಡಿದ್ದಾಳೆ. ಏನು ತಗೊಂತೀಯಮ್ಮ?
Pencil, rubber, sharpener, scale,
ನಾನು ನಾಳೆಯಿಂದ ಸೇವಿಂಗ್ಸ್ ಮಾಡ್ತೀನಿ.
ತೋರಿಸು ಅಪ್ಪ ಮುಖನ ಒಂದ್ಸರಿ ತೋರ್ಸು. ಅಮ್ಮ ನೆನ್ಪಿಟ್ಕೊಳ್ಳೆ ಅಪ್ಪಕ್ಕೆ ಏನು ಹೇಳಿದ್ಲು ಅಂತ.
ಇವಾಗ ಅಮ್ಮು ನಂಗೆ ಕಾಸು ಕೊಡ್ತಾಳೆ ತಾನೇ?
ಹ್ಞೂ, ಓ ಅದರಿಂದ ಸೇವಿಂಗ್ಸ್ ಮಾಡ್ತೀಯಾ?
ಇವಾಗ ಎಲ್ಪ್
ಅಲ್ಲ, ಸ್ಟಾರ್ಟಿಂಗು ಅವಳ ಕೈಯಿಂದ ಇಸ್ಕೊ ಡಬ್ಬಕ್ಕೆ.
ಮಾಡಿರೋದಕ್ಕೆ ಒಂದು 500 ಕೊಡಲ್ಲ ಅಮ್ಮು? ಹಾಂ, ಕೊಡ್ತೀಯಾ?
ಹ್ಞೂ, ಕೊಡ್ತಾವಳೆ.
ಅದಕ್ಕೆ ನೋಡು, ಕರೆಕ್ಟಾಗಿ ಹಾಕಿದೆಯಲ್ಲ ಅಮ್ಮು 500.
500 ಇದೆಯಾ?
ಹ್ಞೂ, ಕರೆಕ್ಟಾಗಿ 500 ಹಾಕೊಳ್ಳಿ.
2 1 2.
Resolution, ನಾನು ನೆಕ್ಸ್ಟ್ ಬರ್ಡೇಯಿಂದ ಸ್ಟಾರ್ಟ್ ಮಾಡ್ತೀನಿ. Birthday to birthday. 220.
220.
Colour ಓ.
ನನಗೆ ಯಾವ ಕಲರ್ ಕೊಡ್ತೀಯಾ?
ಬ್ಲೂ ಕಲರ್, ನಿನ್ ಫೇವ್ರೆಟ್ ಕಲರ್ ಬ್ಲೂ.
ನನ್ನ ನೋಡ, ಫೇವ್ರೆಟ್ ಕಲರ್ ಇಲ್ಲ, ಇವಾಗ ಚೇಂಜ್ ಆಯಿತು ನನ್ನ ಕಲರ್, ಗ್ರೇ ಕಲರು. ನನಗೆ ಗ್ರೇ ಕಲರ್ ಇವತ್ತಿಂದ ಚೇಂಜ್ ಆಯಿತು.
ಗ್ರೇ ಅಲ್ಲ, ಅದು ಗ್ರೀನು, ಗ್ರೀನ್ ಅದು ಗ್ರೀನ್, ಅದು ಗ್ರೀನ್, ಅದು ಗ್ರೀನ್,
ಏ, ಗ್ರೇ ಕಣ, ಗ್ರೇ ಆ್ಯಂಡ್
ಇದು
ಗ್ರೀನು,
ಗ್ರೀನ್.
ಗ್ರೀನು, ಗ್ರೀನ್ ನೋಡಿಲಿ, ಇದು ಗ್ರೀನು, ಇದು ಗ್ರೀನು.
green, ಇದು ಗ್ರೀನು, ಇದು ಗ್ರೀನೇ, ಇದು ಗ್ರೀನ್.
ನನಗೆ ಇವತ್ತಿಂದ ಕಲರ್ ಚೇಂಜ್ ಆಯ್ತಮ್ಮ.
ಎಷ್ಟು ಗಂಟೆ?
ಎಷ್ಟು?
10:30, 10:30.
14,600,
14,600.
14,600.
Wow! ನೋಡಿ ಫ್ರೆಂಡ್ಸ್, ಸೇವಿಂಗ್ಸ್ ಡಬ್ಬದಿಂದ ಇಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದೀನಿ.
ಎಷ್ಟಾಗಿದೆ ಚಿನ್ನಿ ಟೋಟಲ್ಲು?
14,600, 600 ನೋಡಿ.